ಲಿಂಗವೇ ಪ್ರಾಣ ಜ್ಯೋತಿ ಲಿಂಗವೇ.
ಸತ್ಯ ಪ್ರಾಣ ಲಿಂಗವೇ ಪ್ರಾಣ ಜ್ಯೋತಿ ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ. ಎರಡು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ,
ಎರಡು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ,
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ. ಮೂರು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ,
ಮೂರು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ,
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ. ನಾಲ್ಕು ದಳದ ಕಮಲದಲ್ಲಿ ನಾಗ ಜ್ಯೋತಿ ಲಿಂಗವೇ,
ನಾಲ್ಕು ದಳದ ಕಮಲದಲ್ಲಿ ನಾಗ ಜ್ಯೋತಿ ಲಿಂಗವೇ,
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ. ಐದು ದಳದ ಕಮಲದಲ್ಲಿ ಐಕ್ಯವಾದ ಲಿಂಗವೇ,
ಐದು ದಳದ ಕಮಲದಲ್ಲಿ ಐಕ್ಯವಾದ ಲಿಂಗವೇ,
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ. ಆರು ದಳದ ಕಮಲದಲ್ಲಿ ಹಾರಿ ಬಂದ ಲಿಂಗವೇ,
ಆರು ದಳದ ಕಮಲದಲ್ಲಿ ಹಾರಿ ಬಂದ ಲಿಂಗವೇ,
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ. ಏಳು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ,
ಏಳು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ,
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ. ಎಂಟು ದಳದ ಕಮಲದಲ್ಲಿ ಘಂಟೆನಾದ ಲಿಂಗವೇ,
ಎಂಟು ದಳದ ಕಮಲದಲ್ಲಿ ಘಂಟೆನಾದ ಲಿಂಗವೇ,
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಒಂಬತ್ತು ದಳದ ಕಮಲದಲ್ಲಿ ಓಂಕಾರ ಲಿಂಗವೇ,
ಒಂಬತ್ತು ದಳದ ಕಮಲದಲ್ಲಿ ಓಂಕಾರ ಲಿಂಗವೇ.
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಹತ್ತು ದಳದ ಕಮಲದಲ್ಲಿ ಅರಳಿ ನಿಂತ ಲಿಂಗವೇ,
ಹತ್ತು ದಳದ ಕಮಲದಲ್ಲಿ ಅರಳಿ ನಿಂತ ಲಿಂಗವೇ.
ಸತ್ಯ ಪ್ರೇಮ ಲಿಂಗವೇ, ಪ್ರಾಣಲಿಂಗ ಜ್ಯೋತಿಯೇ.
ಸತ್ಯ ಪ್ರಾಣ ಲಿಂಗವೇ, ಪ್ರಾಣ ಜ್ಯೋತಿ ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ. ಆ ಭಗವಂತ ನಿಮ್ಮೆಲ್ಲರಿಗೂ ಆರೋಗ್ಯ, ಆಯುಷು, ಸಂಪತ್ತು, ಸಮೃದ್ಧಿ, ನೆಮ್ಮದಿ, ಯಶಸ್ಸು, ತೇಜಸ್ಸು, ವರ್ಚಸ್ಸು, ಓಜಸ್ಸನ್ನ ಕೊಟ್ಟು ಭಾರತಕ್ಕೆ ಭವ್ಯ ಭವಿಷ್ಯವನ್ನ ಕಟ್ಟುವಂಥ ಮಕ್ಕಳನ್ನ ಸಾಕಿ ವಿಶ್ವಗುರು ಮಾಡುವಂಥ ಕಟ್ಟಿನಲ್ಲಿ ತಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡಬೇಕು ಅಂತ ಹಾರೈಸ್ತಾ, ಹೆಣ್ಣು ಮಕ್ಕಳಿಗಿಂತಲೂ ಗಂಡು ಮಕ್ಕಳು ಸ್ವಲ್ಪ ಹಿಂದೆ ಬಿದ್ದಿದ್ರು ಜೋರಾಗಿ ಚಪ್ಪಾಳೆ ತಟ್ಟಿದ್ರೆ ನೀವು ಕೂಡ ನಮ್ಮ ಅಪ್ಪನ ಹಾಗೆ ನನ್ನ ಹಾಗೆ ಬೆಳೆಸುವಂತ ಶಕ್ತಿ ನಿಮಗೆ ಬರ್ತಾ ಇತ್ತು ಅಂತ ಹೇಳ್ತಾ, ಭಗವಂತ ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಸದ್ಗುರುಗಳ ಆಶೀರ್ವಾದ ನಮ್ಮ ಮೇಲೆ ಎಲ್ಲರ ಮೇಲೆ ಇರೋದ್ರಿಂದ ನಾವೆಲ್ಲರೂ ಪುಣ್ಯವಂತರು ಅಂತ ಹೇಳ್ತಾ, ಇವತ್ತು ಸಿದ್ದೇಶ್ವರಪ್ಪ ಅವ್ರಿಗೆ ಶರಣು ಶರಣಾರ್ಥಿ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.